ಪುಗರ್ತೆದ ನಟೆ ನಿರ್ದೇಶಕೆ ವಿಜಯಕುಮಾರ್ ಕೊಡಿಯಾಲ್ ಬೈಲ್ರೆನ ಪೊಸ ಅದ್ದೂರಿದ ಚಾರಿತ್ರಿಕ ನಾಟಕ ಛತ್ರಪತಿ ಶಿವಾಜಿ ಕುಡ್ಲದ ಪುರಭವನಡು ಸುರುತ ಪ್ರದರ್ಶನ ಗುರುವಾರ ಬಯಗ ನಡೆತಂಡು.
ನಡುಮುಗು ವೇದಿಕೆ ಚಿತ್ರ ಮಾತ ಗಣ್ಯರದ ಶಾಲದ ಗೌರವ ನಮ್ಮ ಸಲ್ಲಿಕೆ ಮಾತೊಂದಿಲ್ಲ. ವೇದಿಕೆ ಮಾತ ಗಣ್ಯರೆಗಳ ಶಾಲು ಪಾಡ್ದು ಎದುಕೊಂಡು ಬಂದ ಸೂರಜ್ ಮಂಗಳೂರು ಬೊಕ್ಕ ವಾಸ್ತವ ಶೆಟ್ಟಿಡ ವಿನಂತಿ ಮಾತೊಂದಿಲ್ಲ. ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಮೇರೆಗೆ ಶಾಲದ ಮಾನದೊಟ್ಟಿಗೆ ಹೂಗುಚ್ಛನ್ನು ಕೊಡ್ದು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮಲ್ಪಡ ಬಂದ ಭಿನ್ನೈತೊಂದಿಲ್ಲ. ಅಂಚನೆ ರಾಜೇಂದ್ರ ಸಿಂಗ್ ಬಾಬು ಕನ್ನಡ ಜಾತ್ ಯಶಸ್ವಿ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ನಮ್ಮೊಟ್ಟಿಗೆ ಜೊತೆ ಅದಿಲ್ಲೇರೆ ಸೇರಿದಿನ ಮಾತಿನ ಜೋರಾಯಿನ ಚಿತ್ರನ ಕೈತಾಡಿದ ಗೌರವದೊಟ್ಟಿಗೆ ಆತ್ಮೀಯವಾದ ಎದುಕೊಂದಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಕ್ಷಿಣ ಪ್ರಾಂತ ಪ್ರಮುಖರು ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ತುಡರ್ ಬೆಳಗಾದ ಕಾರ್ಯಕ್ರಮನ ಉದಿಪನ ಮಲ್ತೇರು. ಇಂಚಿನೊಂಜಿ ನಾಟಕ ದಿಂಜ ಅಗತ್ಯ ಇತ್ತಂಡು. ಜಗತ್ತು ತೂಯಿನ ಸರ್ವಶ್ರೇಷ್ಠ ಸೇನಾಧಿಪತಿ ಏರಿಂದು ಪನ್ಪಿನ ಚರ್ಚೆಡ್ ಶಿವಾಜಿ ಪನ್ಪಿನೇನು ಜಗತ್ತು ಒಪ್ಪುದಿತ್ತಂಡು. ಶಿವಾಜಿನ ಯುದ್ಧ ತಂತ್ರದ ಬಗೆಟ್ ವಿಯೆಟ್ನಾಂ ದಕುಲ್ಲ ತೆರೆದಿತ್ತೇರು ಪಂಡದು ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ನಾಟಕ ತಂಡಗ್ ವಿಜಯಕುಮಾರ್ ಶೆಟ್ರೆಗ್ ಎಡಬೈಗೆರು.
ವೇದಿಕೆ ಮಾತ ಗಣ್ಯರ್ಲ ಜೊತೆ ಅದು ಎಲೆಸಿಗೆ ಬುಲ್ಪುದ ಐಸಿರ ಬೀಜ ಬಂದ ವಿನಂತಿ ಮಲ್ತೊಂದಿಲ್ಲ.
दीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्।
ಸೊಲ್ಮೆಲು ನಮ್ಮೊಟ್ಟಿಗೆ ಅಸ್ತ್ರ ಗ್ರೂಪ್ ನಿರ್ದೇಶಕರಾದ ಪುನಃ ಲಂಚುಲಾಲ್ ನಮ್ಮೊಟ್ಟಿಗೆ ಜೊತೆ ಅರೆಗಲ ಆತ್ಮೀಯವಾದ ಚಿತ್ರ ಸ್ವಾಗತ ಸಲ್ಲಿಕೆ ಮಲ್ತೊಂದಲ್ಲ.
यस्य तिष्ठेन्द्रुमे दीपं।
ನವರಸ ರಾಜ ಭೋಜರಾಜ್ ವಾಮಂಜೂರು ವೇದಿಕೆ ಬರಡು ಬಂದಿರಡ ವಿನಂತಿ ಮಲ್ತೊಂದಲ್ಲ. ವೇದಿಕೆ ಬರಡು ನಮ್ಮೊಟ್ಟಿಗೆ ಜೊತೆ ಹೊರಡು ಬಂದು ವಿನಂತಿ ಮಲ್ತೊಂದಿಲ್ಲ. ಅಂಚನೆ ನನ್ನ ದುಂಬುಗು ಈ ಲೇಸ್ದ ಹೊರಟು ನಮ್ಮ ಇನಿತ ಪ್ರಾಧಾನ್ಯತೆ ಇಂಚ ಅಂದ ಕೆಂಡ ನಾಟಕ ತುಯರೆ ಮಸ್ತ್ ಸಂಖ್ಯೆ ಜನಕುಲು ಜೊತೆ ಒಂದು ಅಂಚಾಂದೇನ ಈ ಸಭಾ ಕಾರ್ಯಕ್ರಮ ನಮ್ಮ ಚುಟುಕಾದ ಮುಗಿಪ ಮಾತೆರ ನಮ್ಮೊಟ್ಟಿಗೆ ಸಹಕಾರ ಕೊರಡು ಬಂದ ವಿನಂತಿ ಮಲ್ತೊಂದು ವೇದಿಕೆ ಈ ಕಾರ್ಯಕ್ರಮನ ಉದ್ಘಾಟನೆ ಮಲ್ತನ ಅಂಚತ್ತಿನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು ಅಂಚನೆ ಛತ್ರಪತಿ ಶಿವಾಜಿ ನಾಟಕ ಅಂದ ಪನ್ನಗ ಬರೆಂಜಿ ಖುಷಿ ಪಡೆಪಿನ ವ್ಯಕ್ತಿ ನೆಟ್ಟೆ ಅಗ್ರ ಪಂತಿಡುಪುನಾರು ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ಬಂಡವು ತಪ್ಪ ಒಂದು ಅಂಚಾದೆ ಅರ್ನ ರಡ್ಡೆ ಸಭೆ ದೇಶದ ಪಾತೆರ ಮಾತೆಲ್ಲ ಕೆಬಿಯರಲ್ಲ.
ನಮ್ಮ ದೇಶ ಕಂಡಂಥ ಅದ್ಭುತ ಮಹಾನ್ ವ್ಯಕ್ತಿಯ ಜೀವನದ ಚರಿತ್ರೆಯನ್ನು ನಾಟಕದ ರೂಪದಲ್ಲಿ ತರಬೇಕು ಅಂತ ಯೋಚನೆ ಮಾಡಿದಂಥ ವಿಜಯಕುಮಾರ್ ಕೊಡಿಯಾಲ್ ಬೈಲಿಗೆ ನನ್ನ ಮೊತ್ತ ಮೊದಲ ನಮನಗಳು. ಎರಡು ಘಟನೆ ಹೇಳಬೇಕು ಅಂತ ಅನಿಸುತ್ತೆ ನನಗೆ. ಒಂದು, ಸುಮಾರೊಂದು ಮೂವತ್ತು ವರ್ಷಗಳ ಹಿಂದೆ ಇಂಗ್ಲೆಂಡ್ನಲ್ಲಿ ಜಗತ್ತಿನ ಬೇರೆ ಬೇರೆ ದೇಶದ ಸೇನಾಧಿಪತಿಗಳು ಒಟ್ಟು ಸೇರಿ ಜಗತ್ತಿನ ಸರ್ವಶ್ರೇಷ್ಠ ಸೇನಾಧಿಪತಿ ಯಾರು ಅಂತ ಚರ್ಚೆಗೆ ಬಂತು. ಆಗ ಚರ್ಚಿಲ್, ಮುಸೊಲಿನಿ, ಹಿಟ್ಲರ್ ಇಂಥ ಅನೇಕ ಜನರ ಹೆಸರುಗಳು ಬಂದಿತ್ತು. ಆದರೆ ಅವರೆಲ್ಲರೂ ಸೇರಿ ಅಲ್ಲಿ ನಿರ್ಣಯ ಮಾಡಿದ್ದು ಏನು ಅಂತ ಕೇಳಿದರೆ, ಜಗತ್ತಿನ ಸರ್ವಶ್ರೇಷ್ಠ ಒಬ್ಬ ಸೇನಾಧಿಪತಿ ಯಾರು ಅಂತ ಕೇಳಿದರೆ ಭಾರತದ ಛತ್ರಪತಿ ಶಿವಾಜಿ ಅಂತ. ಎರಡನೇ ಒಂದು ಉದಾಹರಣೆ, ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕೆಳಗೆ ದಕ್ಷಿಣ ಕೊರಿಯಾದ ಒಬ್ಬಳು ರಾಯಭಾರಿ ಹೆಣ್ಣು ಮಗಳು, ಅವಳು ದೆಹಲಿಗೆ ಬಂದರು. ದೆಹಲಿಗೆ ಬಂದು ವಿಮಾನ ನಿಲ್ದಾಣ ಇಳಿದ ತಕ್ಷಣ ಶಿವಾಜಿಯ ಸಮಾಧಿಯಲ್ಲಿದೆ ಅಂತ ಕೇಳಿದರು. ನಮ್ಮ ದುರ್ದೈವ, ಅಲ್ಲಿದ್ದವರಿಗೆ ಯಾರಿಗೂ ಶಿವಾಜಿಯ ಸಮಾಧಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಯಾರೋ ಒಬ್ಬ ಹೇಳಿದಂತೆ ಶಿವಾಜಿ ಅಂದರೆ ಅದು ಮಹಾರಾಷ್ಟ್ರ, ನೀವು ಮುಂಬೈಗೆ ಹೋಗಿ. ಮುಂಬೈಲಿ ಹೋಗಿ ಇಳಿದ ತಕ್ಷಣ ಕೇಳಿದಾಗ ಮುಂಬೈಲಿ ಮನೆ ಮನೆಯಲ್ಲಿ ಶಿವಾಜಿಯನ್ನು ಗೊತ್ತು. ಅವರ ಸಮಾಧಿಗೆ ಕರ್ಕೊಂಡು ಹೋದರು. ಅಲ್ಲಿ ಪುಷ್ಪವನ್ನು ಇಟ್ಲು, ಅಲ್ಲಿಗೆ ನಮಸ್ಕಾರ ಮಾಡಿದ್ಲು. ಜನ ಎಲ್ಲ ಕೇಳಿದ ಆಶ್ಚರ್ಯದಿಂದ, ದಕ್ಷಿಣ ವಿಯೆಟ್ನಾಮಿನಿಂದ ಇಲ್ಲಿ ಬಂದಂಥ ರಾಯಭಾರಿ ಮೊತ್ತ ಮೊದಲು ಶಿವಾಜಿಯ ಸಮಾಧಿಗೆ ಯಾಕೆ ನಮಸ್ಕಾರ ಮಾಡ್ತಾನೆ ಅಂತ. ಆಗ ಅವಳು ಹೇಳಿರುವಂಥದ್ದು, ನಮ್ಮ ದೇಶದ ಮೇಲೆ ಹತ್ತಾರು ವರ್ಷಗಳ ಕೆಳಗೆ ಅಮೇರಿಕ ಆಕ್ರಮಣ ಮಾಡಲಿಕ್ಕೆ ಬಂತು. ಅಮೇರಿಕದ ಹಡಗುಗಳೆಲ್ಲ ಹೊರಟಿತು. ನಮ್ಮದು ಚಿಕ್ಕ ದೇಶ, ಒಂದು ಕೇರಳದಷ್ಟು ಇಲ್ಲ ಅಂಥ ದೇಶ.
ನಾವು ಸರ್ವನಾಶ ಆಗ್ತೇವೆ ಅಂತ ನಾವು ಯೋಚನೆ ಮಾಡ್ತೀವಿ. ಆಗ ಯಾರೋ ನಮಗೆ ಹೇಳಿದರು, ನೀವು ಶಿವಾಜಿ ಉದಾಹರಣೆಯನ್ನು ತಗೊಳ್ಬೇಕು ಅಂತ. ಶಿವಾಜಿ ಹತ್ರ ಎರಡು ಸಾವಿರ ಸೈನಿಕರಿದ್ದದ್ದು, ಅಫ್ಜಲ್ ಖಾನ್ ಹತ್ರ ಒಂದು ಲಕ್ಷಕ್ಕಿಂತ ಹೆಚ್ಚು ಸೈನ್ಯ ಇತ್ತು. ಅಂತ ಅನೇಕ ರೀತಿಯ ಸೈನ್ಯಗಳಲ್ಲಿ ಶಿವಾಜಿ ಗೆದ್ದಿದ್ದ. ಅದಕ್ಕೋಸ್ಕರ ಅವನ ರೀತಿ, ಅವನು ಯಾವ ರೀತಿ ಯುದ್ಧ ಮಾಡಿದ ಆ ರೀತಿಯ ಯುದ್ಧಕ್ಕೆ ನೀವು ತಯಾರಾಗಿ ಅಂತ. ಅದಕ್ಕೋಸ್ಕರ ಇಲ್ಲಿಗೆ ಬಂದು ಆ ಕಲೆಯನ್ನು ಕಲಿತು ಅದಕ್ಕೆ ಮೃಗ ಯುದ್ಧ ಅಂತ ಹೇಳಿದರೆ ಗೆರಿಲ್ಲ ವಾರ್ಫೇರ್ ಅಂತ, ಅದನ್ನು ನಾವು ಮಾಡಿದ್ರಿಂದ ನಾವು ಇವತ್ತು ಜೀವಂತವಾಗಿದ್ದೇವೆ. ಅದಕ್ಕೋಸ್ಕರ ಮೊತ್ತ ಮೊದಲ ನಮನ ಶಿವಾಜಿ ಮಹಾರಾಜರಿಗೆ ಅಂತ. ಅಂಥ ಶಿವಾಜಿ ಮಹಾರಾಜರು ಈ ದೇಶದಲ್ಲಿ ಒಂದಿಂಚು ಭೂಮಿ ಕೂಡ ಹಿಂದೂಗಳಿಲ್ಲದಾಗ ಒಂದು ಕನಸನ್ನು ಕಂಡ್ರಲ್ಲ ಅವರು, ನಾನೊಂದು ಹಿಂದೂ ಸಾಮ್ರಾಜ್ಯ ನಿರ್ಮಾಣ ಮಾಡ್ತೇನೆ ಅಂತ. ಎಂಥ ಧೈರ್ಯ, ಎಂಥ ವಿಶ್ವಾಸ. ತಾಯಿ ಜೀಜಾಮಾತೆಯ ಪ್ರೇರಣೆಯಿಂದ ಅವರು ಅದನ್ನು ಕಟ್ಟಿದರು, ನಿರ್ಮಾಣ ಮಾಡಿದರು ಸುಮಾರು ಒಂದು ಮುನ್ನೂರೈವತ್ತು ವರ್ಷಗಳ ಕೆಳಗೆ. ಈಗ ಮತ್ತೆ ಮುನ್ನೂರೈವತ್ತು ವರ್ಷಗಳ ನಂತರ ನಮ್ಮ ದೇಶದ ಇವತ್ತಿನ ಯುವಕರಿಗೆ, ಇವತ್ತಿನ ಜನಾಂಗಕ್ಕೆ ತೋರಿಸಲೇಬೇಕಾದಂಥ ಒಂದು ನಾಟಕ ಅದು ಶಿವಾಜಿ ಮಹಾರಾಜ, ಛತ್ರಪತಿ ಶಿವಾಜಿ ಮಹಾರಾಜ. ಅದಕ್ಕೋಸ್ಕರ ಮತ್ತೆಲ್ಲ ಕಲಾವಿದರು ಒಂದು ದೊಡ್ಡ ಗುಂಪೇ ಇದೆ ಇಲ್ಲಿ. ನಾನೊಬ್ಬ ಸಾಮಾನ್ಯ ಮನುಷ್ಯ, ನೀವೆಲ್ಲರೂ ಕಲಾವಿದರು ಸೇರಿಕೊಂಡಿದ್ದೀರಾ, ಭೋಜರಾಜರು ಬಂದಿದ್ದಾರೆ. ಆಮೇಲೆ ಎಲ್ಲರಿಗೂ ನನ್ನ ನಮನವನ್ನು ಸಲ್ಲಿಸಿ ಮತ್ತೊಮ್ಮೆ ಮತ್ತೊಮ್ಮೆ ವಿಜಯಕುಮಾರರ ಈ ಕಾರ್ಯ ವಿಜಯವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಒಂದೇ ಮಾತಾಡ.
ನಾವು ನೋಡಿದ್ದೇವೆ ಏಳ್ನೂರಕ್ಕೂ ಹೆಚ್ಚಿನ ಪ್ರದರ್ಶನ. ಈ ಶಿವಾಜಿ ನಾಟಕ ಮೊದಲ ಮೊದಲನ ಐದನೇ ಶೋ ಅಲ್ಲೇ ಇನ್ನು ನೂರ ಎರಡು ಶೋ ಇಷ್ಟವರೆಗೆ ಬುಕ್ ಆಗಿದೆ ಅಂತ ಒಂದು ದಾಖಲೆಯನ್ನ ಹೀಗೆ ಸೃಷ್ಟಿ ಮಾಡಿದಂತ ಚರಿತ್ರೆ ನಮ್ಮ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಅವರ ತಂಡಕ್ಕಿದೆ ಎನ್ನುವ.
ನಾಟಕಗ್ ಕತೆ ಸಂಭಾಷಣೆ ಬರೆಯಿನ ಶಶಿರಾಜ್ ಕಾವೂರು, ನಾಟಕಗ್ ಸಹಕಾರ ಕೊರ್ನ ಚಿತ್ರ ನಿರ್ಮಾಪಕರು ಉಮೇಶ್ ಪೇಟೆಮನೆ, ಅಸ್ತ್ರ ಗ್ರೂಪ್ದ ಲಾಂಚುಲಾಲ್, ಮಾಜಿ ಮೇಯರ್ ದಿವಾಕರ್ ಕದ್ರಿ, ಉದ್ಯಮಿ ಅಡ್ಯಾರ್ ಮಾಧವ ನಾಯಕ್, ಬೊಂಬಾಟ್ ಬ್ರದರ್ಸ್ದ ಸೂರಜ್ ಬೊಕ್ಕ ವಾಸ್ತವ್ ಶೆಟ್ಟಿನ ಅಪ್ಪ ಅಮ್ಮ ವಸಂತ್ ಶೆಟ್ಟಿ, ಶ್ರೀಮತಿ ಗೀತಾ ಶೆಟ್ಟಿ ದಂಪತಿಲೆಗ್ ಈ ಪೊರ್ತು ಅಭಿನಂದನೆ ಸಂದಾಯರು.
ಶ್ರೀ ಉಮೇಶ್ ಪೇಟೆಮನೆ ಪ್ರೊಡಕ್ಷನ್ ನಂಬರ್ ಒನ್ ಚಿತ್ರದ ನಿರ್ಮಾಪಕರು ಅಂಚನೆ ಕಾರ್ಯಕ್ರಮ ಬಾರಿ ಮಲ್ಲಮಟ್ಟದ ಸಹಕಾರ ಕೊಡ್ತೀರ. ಅಂಚನೆ ಲಂಚುಲಾಲ್ ಅಸ್ತ್ರ ಗ್ರೂಪ್ದ ನಿರ್ದೇಶಕರು, ಅಂಚನೆ ದಿವಾಕರ್ ಕದ್ರಿ ಮಾಜಿ ಮೇಯರ್ ಲಾಂದ್, ಅಂಚನೆ ನಮ್ಮ ಕಾರ್ಡೋಲೈಟ್ ಸಂಸ್ಥೆದ ಏಜೆ ಮಾದುತ್ತೊಂದು ಈ ನಮ್ಮ ಕಾರ್ಯಕ್ರಮ ಮಲ್ಲಮಟ್ಟದ ಸಹಕಾರ ಕೊಡ್ತಾರೆ. ಅಡ್ಯಾರ್ ಮಾಧವ ನಾಯಕರ್ ಯಶಸ್ವಿ tulu ಚಿತ್ರನ ನಿರ್ಮಾಣ ಮಂತನಾರು, ಉರಿ ಉದ್ಯಮಿಲ ಅಂದ್ ನಿರಂತರವಾದ ಸಾಮಾಜಿಕ ಕಾರ್ಯಕ್ರಮ ಸಕ್ರಿಯವಾದ ಉಪನಾರು ಮಾಧವಣ್ಣೆ.
ವಿನಂತಿ ಮಲ್ತೊಂದುಲ್ಲ. ಉಮೇಶ್ ಪೇಟೆಮನೆ, ಲಂಚುಲಾಲ್, ದಿವಾಕರ್ ಕದ್ರಿ, ಅಡ್ಯಾರ್ ಮಾಧವ ನಾಯಕರು ನಮ್ಮ ಬೊಂಬಾಟ್ ಬ್ರದರ್ಸ್ ಆಯೋಜನೆದ ಈ ಕಾರ್ಯಕ್ರಮ ನಿಖಿಲ್ ಕೊರ್ನ ಸೇವೆಯನ್ನು ಗುರುತಿಸಾದ ಗೌರವಿಸುವಂದಿಲ್ಲ. ನಮ್ಮ ನಂಬಿಕೆದ ದೈವ ದೇವರ ಅನುಗ್ರಹ ಆಶೀರ್ವಾದ ಈ ಗೌರವವನ್ನು ಸ್ವೀಕಾರ ಮಲ್ತನ ನಿಖಲಿಗೆ ಸೊಲ್ಮೇನ ಸಂದಾಯ್ತ ಮಲ್ತೊಂದುಲ್ಲ.
ಎನ್ನ ಪ್ರೀತಿದ tulu ಬಾಂಧವರಿಗೆ ತರತಗ್ಗ ಒಂದು ಇಂಗಿನೊಂಜಿ ಇಡಕ್ಕೆ ಬರ್ಪಿನಂಚಿನ ಸಂದರ್ಭ ಮೇರು ಸೂರಜ್ ಮ್ಯಾಂಗ್ಳೂರ್ ಗೊತ್ತಿರು ಅರೆಗ್ ಸೊಲ್ಮೇರು. ಅಂಚನೆ ಪ್ರೊಡಕ್ಷನ್ ನಂಬರ್ ಒನ್ ಬಂದು ಎನ್ನಾಲೊಂಜಿ ಫಿಲ್ಮ್ ಮತ್ತೆ ಈ ವರ್ಷ ಬರೋದುಂಡು. ಐಟ್ ಹೀರೋಯಿನ್ನ ಮಗೇನೆ ಎಂಕುಲೆ ಮಲ್ದಿನ ಅಂಚ ಆಯನವೇ ಸ್ಟೋರಿ. ಅಂಚಾಕಿ ನಿಗಲ್ನ ಮಾತೆರ್ನಲ tulu ಬಾಂಧವ್ಯರ್ನ ಮಾತೆರ್ನಲ ಎಂಕ್ ಸಹಾಯ ಬೋರ್ಡ್ ಬಂದು ನಿಗಳ ಕೈ ಮುಗಿದು ಅಂತ ಏನೊಂದಿಲ್ಲ. ಅಂಚನೆ ಇಂತೈ ಛತ್ರಪತಿ ಶಿವಾಜಿ ನಾಟಕ ಬಾರಿ ಸಕ್ಸಸ್ ಆದ ನಮ್ಮ ಕೊಡಿಯಾಲ್ ಬೈಲ್ರೆಗ್ ಐನಾತ್ ನನ್ನಲ ಸಾವಿರದ ಮಿತ್ತು ಇಂಚಿನ ಚಾನ್ಸರಿಗೆ ತಿಕ್ಕೋಡು ಬಂದು ದೇವರಡಿಕೇನು ನಿಂದ ರಡ್ಡು ಪಾತ್ರ.
ನ್ಯಾಯವಾದಿಯಾದ ಬೆನ್ನಿನ ಬೆನೊಂದು ರಂಚನೆ ತುಳುತ ವಾಪುರ್ಲಿ ಅಂದ್ ಪನ್ಪುನ ಅಂಚಿತ್ತಿನ ನಮ್ಮ ಪದ್ಯನಕಿಯಿಂದ ಆ ಪದ್ಯದ ರಚನೆ ಮಂತನಾರಿಯರು ಅಂದ ಕೇಂಡ ಅವು ಶಶಿರಾಜ್ ಕಾವೂರಿ ವೇದಿಕೆ ಉಲ್ಲೇಖ ಮನ್ಪೆರೆ ನಿಚ್ಚ ಮನ್ಪೆ. ಮಂಗಳೂರು ಬೊಕ್ಕ ಉಡುಪಿ ನ್ಯಾಯಾಲಯಡ್ ರಡ್ಡು ಸಾವಿರದ ರಡ್ಡಿರ್ದು ವೃತ್ತಿನ ಮಲ್ತೊಂದುಲ್ಲೇರು. ಪ್ರವೃತ್ತಿಡ್ ನಟೆ, ಚಿತ್ರ ಚಿತ್ರ ಸಾಹಿತಿ, ನಾಟಕಕಾರರು. ಒಟ್ಟು ಪದಿನಾಜಿ ಕನ್ನಡ ನಾಟಕ, ಒರ್ಮ tulu ನಾಟಕ, ರಡ್ಡು ಕವನ ಸಂಕಲನ, ಒಂಜಿ ಸ್ವತಂತ್ರ ಗಾದೆ ಪುಸ್ತಕ ರಚನೆ, ವಾಪುರ್ಲಿಯ ಕೋಲದ ಪದ್ಯ, ಕಡಲ ಪರ್ಬೈ, ಬೆಸ್ತರ ಹಾಡು, ರಂಗ ಸಿನಿಮಾದ ಪ್ರೇಮನಾಥೆ ಪಾಸಾತೆ, ಕಾಂತಾರ ಸಿನಿಮಾದ ವರಹ ರೂಪಂ ದುಬರ ಮೇರು ಭರತನಂಚಿತ್ತಿನ ಯಶಸ್ವಿ ಪದ್ಯಲು ಒರಿ ಅದ್ಭುತ ಸಾಹಿತಿ ಶ್ರೀಯುತ ಶಶಿರಾಜ್ ಕಾವೂರು. ಅರೆಗೆ ಈ ವೇದಿಕೆ ದಯ ಗೌರವ ಮಲ್ತೊಂದುಲ್ಲ ಅಂದ್ಕೇಂಡ ಛತ್ರಪತಿ ಶಿವಾಜಿ ನಾಟಕದ ಕತೆ ಬೊಕ್ಕ ಸಂಭಾಷಣೆ ಅವು ಶಶಿರಾಜ್ ಕಾವೂರು ಮೇರ್ನ. ಈ ವಿಜಯಣ್ಣನ ಯಶಸ್ಸದ ಪಿರವಡು ಪುನಂಚಿತ್ತಿನ ನನೊಂಜಿ ಶಕ್ತಿ ಅವು ಶಶಿರಾಜ್ ಕಾವೂರು. ಅರೆಗೆ ಈ ವೇದಿಕೆ ಗೌರವನ ಸಲ್ಲಿಕೆ ಮಲ್ತೊಂದುಲ್ಲ. ಅಭಿನಂದನೆಲು. ಕಲಾಮಾತೆನ ಸೇವೆ ಮನ್ಪುನಂಚಿತ್ತಿನ ಸೌಭಾಗ್ಯರಿಗೆ ನಿರಂತರವಾದ ಒಲಿದು ಬರಡು ಪನ್ಪಿನ ಆಶಯದೊಟ್ಟಿಗೆ ವೇದಿಕೆ ಗೌರವನ ಸಂದಾಯಿತ ಮಲ್ತೊಂದುಲ್ಲ.
ಮೊದಲೇ ಇನ್ನಿತ ದಿನ ಸಾಧನೆ ಮನ್ಪೆರೆಗೆ ಅತ್ತನ ಪ್ರಚಾರಗೂ ಪ್ರವರ್ತಮಾನ ಬರೋಡಂದ ದ್ವೇ ಪನ್ಪಿನ ಕ್ಷೇತ್ರ ಅಂದಿಜ್ಜಿ ನಮ್ಮ ಆಯ್ಕೆ ಮಲ್ಪನ ಕ್ಷೇತ್ರ ನಿರಂತರವಾದ ಶ್ರದ್ಧೆ ಎತ್ತನಂದಾಂಡ ಅವು ದೇವೇರು ಮೆಚ್ಚೇರು ಜನಕರು ಗುರುತಿಸವರು ಪನ್ಪಿನಕ್ಕೆ ಸೂರಜ್ ಮಂಗಳೂರು ಬೊಕ್ಕ ವಾಸ್ತವ ಶೆಟ್ಟಿ ಕೊರೋನಾ ಸೇವೆನೆ ಸಾಕ್ಷಿ ನೆತ್ತ ಪೆರೋಡಕ್ಲೆ ಶಕ್ತಿ ಆದತ್ತ ನಂಚಿತ ನಮ್ಮ ಪಪ್ಪ ವಸಂತ್ ಶೆಟ್ಟಿ ಬೊಕ್ಕ ಗೀತಾ ಶೆಟ್ಟಿ ದಂಪತಿಲೇನೆ ಈ ವೇದಿಕೆ ನಮ್ಮ ಗೌರವಿಸುವುದಿಲ್ಲ. ಕೊರ್ಪನಂಚಿತನ ಗೌರವನ ಆದರಣೀಯ ಹಿರಿಯ ಹಿರಿಯರ ಇರುವೆಲ್ಲ ಜೊತೆ ಆದ ತಂದು ಸ್ವೀಕಾರ ಮಂತೊಂದಿಲ್ಲರೆ ನಿಕ್ಲೆಗೆ ದೇವರ ಅನುಗ್ರಹ ಆಶೀರ್ವಾದ ನಿರಂತರವಾಗಿ ಪಡುವಂಪನ ಆಶಯದೊಟ್ಟಿಗೆ ಜೋರಾಯನ ಕೈತಾಟಿದ ಗೌರವನ ಆಚರಣೆ ಮಂತೊಂದಿಲ್ಲ. ಧನ್ಯವಾದಗಳು. ಅಂಚನೆ
ಚಿತ್ರಕಲಾವಿದೆ Suraj S S ball pen ಬುಡ್ಪಾಯಿನ ಅವಧೂತ ನಿತ್ಯಾನಂದ ಸ್ವಾಮೀಜಿಲನ ಚಿತ್ರನ ವಿಜಯಕುಮಾರ್ ಶೆಟ್ರು ಅನಾವರಣ ಮಲ್ತೇರು.
ತಯಾರು ಮಂತ ದಿರೆಗೆ ಅರ್ಪಣೆ ಮನ್ಪೇರೆಗೆ ಅರೇನಿತ ಕಾರ್ಯಕ್ರಮ ನಮ್ಮೊಟ್ಟಿಗೆ ಜೊತೆ ಒಂದು ಸೂರಜ್ ಎಸ್ ಎಸ್ ವಿಜಯಣ್ಣ ಚಿತ್ರ ಈರ್ನತ್ ಇರೇ ಖುಷಿ ಆಯ್ತು ನಂಜಿ ಚಿತ್ರ. ಮತ್ತೆ ಒಂದು ಜೋರಾದ ಕೈತಾಟಿನ ಕೊರಡು ಅವಧೂತ ನಿತ್ಯಾನಂದ ಗುರೂಜಿನ ಚಿತ್ರ ವಿಜಯಣ್ಣ ನಿರಂತರವಾದ ಆರಾಧನೆ ಮನ್ಪನ ಚಿತ್ರನ ಸ್ವಾಮಿಲು. ರಾಕ್ ಸ್ಟಾರ್ ರೂಪೇಶ್ ಶೆಟ್ಟರ್ ನಮ್ಮೊಟ್ಟಿಗೆ ಜೊತೆ ಒಂದು ವೇದಿಕೆ ಬರಡು ಬಂದೆರಡ ವಿನಂತಿ ಮಲ್ತೊಂದುಲೆ. ಶ್ರುತ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟರಿಗೆ ಆತ್ಮೀಯ ಬಯನ ಚಿತ್ತನ ಸ್ವಾಗತ ಸಲ್ಲಿಕೆ ಮಲ್ತೊಂದುಲ್ಲ. ಸೂರಜ್ ಮಂಗಳೂರು ಶಾಲು ಪಾರದರೇನೆ ಎದುಕು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಅಂಚನೆ ನನ್ನದು ಮಗು ವೇದಿಕೆ ಎಡುತ್ತನ ಅಂಚತನ ಮಾತ ಗಣ್ಯರ್ನ ಪರವಾದ ಅಕೆರಿಗಾದ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಒಂಜಿ ರಡ್ಡು ಪಾತೆರ ಮಾತೆರ ಮುದಿಕೆ ಪಾತೆರೊಲ್ಲೇರು. ಅಂಚನೆ ವಿಜಯಣ್ಣೆ ಏಳು ಗಂಟೆದಲ್ಲೇ ಮುಗಿತು ಕೊರಡುವಂತೇರು. ವಿಜಯಣ್ಣ ಐದು ನಿಮಿಷ ಲೇಟ್ ಅಂಡ್ ಅಕೆರಿಗಾದ ನಮ್ಮ
ಅಸಲ್ದ ಮುಖಾಂತರ ವಿಭಿನ್ನ ವಾಯನ ಅಲೆನು ತುಳು ರಂಗಭೂಮಿಡು ಮೂಡಿಸಾಯನ ಪೆರ್ಮೆದ ಕಲಾವಿದೆ ವಿಜಯಕುಮಾರ್ ಶೆಟ್ರು ಶಿವದೂತ ಗುಳಿಗೆದ ಮೂಲಕ ತುಳುನಾಡದ ನಂಬಿಕೆದ ಸಂಚಲನ ಮೂಡಿಸಾಯಿನಾರು. ಇತ್ತೆ ನಮ್ಮ ಹಿಂದುತ್ವದ ಶಕ್ತಿನ ತೋಚಾಯಿನ ಛತ್ರಪತಿ ಶಿವಾಜಿನ ರಂಗ ಕನಬೈದೇರು. ಇಂದಕ್ಕೆ ಬೋಡಾದ ದಿಂಜ ಬಂಗ ಬೈದೇರು. ಚಾರಿತ್ರಿಕ ನಾಟಕ ತುಳು ರಂಗಭೂಮಿಡು ನನೊಂಜಿ ಚರಿತ್ರೆ ನಿರ್ಮಿಸಾವಡು ಪಂಡದು ಪುಗರ್ತದ ನಟೆ ನಿರ್ದೇಶಕೆ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಎಡಬೈಗೆರು.
ಪೂರ ಶಿವಾಜಿ ಛತ್ರಪತಿ ಶಿವಾಜಿನ ಕಥೆನ ತುಯರನಿಕಲ್ ಪೂರ ಕಾತುಕುಲ್ದಾರ. ತುಳುನಾಡದ ರಂಗಭೂಮಿದ ಛತ್ರಪತಿ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಚಾರಿತ್ರಿಕ ದಾಖಲೆಯನ್ನು ನಿರ್ಮಾಣ ಮಲ್ಪುನಂಜಿ ತುಳುನಾಡದ ಒಂಜಿ ನಮ್ಮ ಪೆರ್ಮೆದ ಕಲಾವಿದೆ ಅಸಲ್ದ ಮುಖಾಂತರ ಒಂಜಿ ವಿಭಿನ್ನವಾಯಿನ ಒಂಜಿ ಅಲೆನು ತುಳು ರಂಗಭೂಮಿಗೆ ಒಂಜಿ ಹೊಸ ಆಯಾಮನ್ ಕೊರ್ನಾರು. ಐತ ಒಟ್ಟುಗು ಶಿವದೂತ ಗುಳಿಗೆ ಪನ್ಪಿನ ಒಂಜಿ ಅದ್ಭುತ ವಾಯಿನ ಒಂಜಿ ಕಥಾನಕನು ಬಾರಿ ವಿಭಿನ್ನ ಶೈಲಿಡ್ ತೋಜಾದು ಐತ ಪ್ರದರ್ಶನ ಬಹುಶಃ ಎನ್ಮನೋದು ಏನ್ಮನೋದಾಪುನು ಏಳ್ನೂರ ಇಪ್ಪತ್ತು ಯಶಸ್ವಿ ಪ್ರದರ್ಶನ ತೋದನು. ತುಳುನಾಡದ ನಮ್ಮ ನಂಬಿಕೆ, ನಮ್ಮ ದೈವಳು ಐತ ಕಾರ್ಮಿಕದ ಒಟ್ಟುಗು ಆ ನಾಟಕ ಭಾರಿ ಯಶಸ್ವಿ ಆತನು. ಈ ಸರ್ತಿ ನಮ್ಮ ಹಿಂದುತ್ವದ ಜಾಗೃತಿ, ನಮ್ಮ ಹಿಂದುತ್ವನು ದೆರ್ತು ಪತ್ತನಂಚಿನ ಒಂಜಿ ನಮ್ಮ ದೇಶ ತೂಯಿನಂಚಿನ ಒಂಜಿ ಮಹಾನ್ ಶಕ್ತಿ ಛತ್ರಪತಿ ಶಿವಾಜಿನ ಕಥೆನ ಆಯ್ಕೆ ಮಲ್ದೇರು. ಬಹುಶಃ ಈ ಯಾನ್ ತೂಯಿನ ಮಟ್ಟಿಗೆ ನೆಕ್ ಈತ ನಾಟಕಡು ಬಂಗಮರಂದಿನ ನಾಟಕ ಬಂಗನು ಈ ಸರ್ತಿ ಕೊಡಿಯಲ್ ಬೈಲು ದುಂಬೆ ಬಚ್ಚಿದೇರು ಕೂಡ ಬಚ್ಚಿದೇರು. ದಯಮಂಡ ಆತ್ತು ಬಂಗ ಬೈದೇರು ಯಾನ್ ತೂತೆ ಅನ್ನ ಕಣ್ಣಡು ತೂತೆ. ಒಂಜಿ ವ್ಯಕ್ತಿ ಈತ್ ಪಾದರಸದ ಲೆಕ್ಕ ಅಂಚಿಂಚಿ ಬಲಿಪು ನಿಂತು ನಾನು ಕೊಡಿಯಲ್ ಬೈಲು ಮಾತ್ರ ಎಂಕ್ಲಾಂಡವರ ಬಚ್ಚಿನೊಂದು ಮೂಲೆ ಎಡುಕಲ್ವ. ಬಹುಶಃ ತುಳು ರಂಗಭೂಮಿಡು ಕೆಲಸ ಮಲ್ಪನೆಗೆ ಬಚ್ಚಲಿ ಜನ ವ್ಯಕ್ತಿ ಪಂಡ ವಿಜಯಕುಮಾರ್ ಕೊಡಿಯಲ್ ಬೈಲ್. ಒಂಜಿ ಎಡ್ಡೆ ಮನಸ್ಸುಂಡು, ಎಡ್ಡೆ ಗುಣ ಉಂಡು, ಪೂರಾ ತಂಡುಲ್ಲ ರಂಗಭೂಮಿಡು ಬುಳೆವಡು ಮನ್ಪಿನ ಒಂಜಿ ಎಡ್ಡೆ ಮನಸ್ಸುಂಡು. ಅಂಚಾಯಿಂಟು ದೇವೇರನ್ನ ಬೆರಿಯೇ ಕೈಪತ್ತದೇರು. ಒವ್ವೇ ತಂಡಗು ಇಂಚಿನ ತೊಂದರೆ ಅಲ್ಲ ಕೊಡಿಯಲ್ ಬೈಲ್ರಿಗೆ ಫೋನ್ ಪೋಪುನಿ ಮಾಸ್ಟರ್ ಇಂಚ ಇಂಚ ಎಂಕಲ್ನ ತಂಡಗು ಇಂಚ ಇಂಚ ಹಾಂಡು ಯಾನುಲ್ಲೆ ಅಂದ್ ಪಂದಾರ ಕಡಪುಡ್ದಾಣ ಇಂಚೊಪ್ಪಗೆ ಎಂಕೊಂಜಿ ಸೌಂಡ್ದ ಪ್ರಾಬ್ಲಮ್ ಅನ್ನಾಗ ಅರ್ನ ಸೌಂಡ್ದ ಹುಡುಗನ ಎಂಕ್ ಕಡಪುಡ್ದೇರು. ಒಂದು ಒಂಜಿ ತುಳುನಾಡದ ಒಂಜಿ ಸೌಹಾರ್ದತೆ, ಒಂಜಿ ಪ್ರೀತಿ, ತಂಡ ತಂಡಗು ಒಂಜಿ ಉಪ್ಪುನ ಒಂಜಿ ಸಂಕೋಲೆ. ಈ ಪ್ರೀತಿ ಬೆಸುಗೆ ಇಂಚಿನ ಪಡ್ ಛತ್ರಪತಿ ಶಿವಾಜಿ ಗುಳಿಗನ್ಲ ಮೀರ್ದು ದುಂಪಾವಡು ಎನ್ನ ಹಾರೈಕೆ ವಿಜಯರೇ.
ಕನ್ನಡ ಚಿತ್ರರಂಗದ ಪುಗರ್ತದ ನಿರ್ದೇಶಕೆ ರಾಜೇಂದ್ರ ಸಿಂಗ್ ಬಾಬು, ಪುಗರ್ತದ ನಟೆ ನಿರ್ದೇಶಕೆ ರೂಪೇಶ್ ಶೆಟ್ಟಿ, ನಿರ್ಮಾಪಕರು ಪ್ರಕಾಶ್ ಪಾಂಡೇಶ್ವರ, ಪಮ್ಮಿ ಕೊಡಿಯಲ್ಬೈಲ್, ಭೋಜರಾಜ್ ವಾಮಂಜೂರು, ಮಣಿಕಾಂತ್ ಕದ್ರಿ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ನಿತೇಶ್ ಶೆಟ್ಟಿ ಎಕ್ಕಾರ್ ಸಭೆ ಸ್ಥಾರಿಕೆ ಮಲ್ತೇರು. ಕಾರ್ಯಕ್ರಮ ಸಂಯೋಜಕರು ಸೂರಜ್ ಸೊಲ್ಮೆ ಸಂದಾಯರು.